ಬಿಜೆಪಿಯಲ್ಲಿ ಅಷ್ಟೊಂದು ಅವಮಾನ ಅನುಭವಿಸಿ ಕಾಂಗ್ರೆಸ್ ಸೇರ್ಪಡೆಗೊಂಡು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಒಬ್ಬ ಮುತ್ಸದಿ ನಾಯಕ ಎಂದು ಗೌರವ ಕೊಟ್ಟು ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವನ್ನೂ ನೀಡಲಾಗಿತ್ತು. ಇಷ್ಟಾದರೂ ಪುನಃ ಬಿಜೆಪಿಗೆ ಸೇರ್ಪಡೆಗೊಂಡಿರುವುದನ್ನು ನೋಡಿದ್ರೆ ಅವರ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದಾರೆ ಎನ್ನುವುದು ಅನುಮಾನ ಮೂಡುತ್ತಿದೆ ಎಂದು ಕೋಲಿ ಸಮಾಜದ ಹಿರಿಯ ಮುಖಂಡ ತಿಪ್ಪಣ್ಣಪ್ಪ ಕಮಕನೂರ ಟೀಕಿಸಿದರು.
ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೆಟ್ಟರ್ ತಾವೊಬ್ಬ ಮಾಜಿ ಸಿಎಂ ಎಂಬ ಘನತೆ ಗೌರವ ಕಾಪಾಡಿಕೊಳ್ಳಬೇಕಿತ್ತು. ಅವರು ದೊಡ್ಡ ತಪ್ಪು ಮಾಡಿದ್ದಾರೆ, ಇದನ್ನು ನಾನು ಖಂಡಿಸುತ್ತೇನೆ ಎಂದರು. ಇಡಿ ಹೆಸರಿನಲ್ಲಿ ಬೆದರಿಕೆ ಹಾಕೋದು ಬಿಜೆಪಿಯವರ ತಂತ್ರ. ಇಡಿ ಅನ್ನೋದು ಅವರ ಮನೆಯ ದೇವರು. ಬಹುಶಃ ಈ ಬೆದರಿಕೆಗೆ ಶೆಟ್ಟರ್ ಹೆದರಿ ವಾಪಸ್ ಬಿಜೆಪಿಗೆ ಸೇರಿರಬಹುದು ಎಂಬ ಸಂಶಯ ವ್ಯಕ್ತಪಡಿಸಿದರು. ಲಕ್ಷ್ಮಣ್ ಸವದಿ ಸಹ ಬಿಜೆಪಿಗೆ ಮರು ಸೇರ್ಪಡೆ ಆಗುವ ಸಾಧ್ಯತೆಗಳಿವೆ ಎನ್ನಲಾಗುತ್ತಿದೆ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಕಮಕನೂರ್, ನಾನು ಬಿಜೆಪಿಗೆ ಹೋಗದಿರಲಿ ನನ್ನ ಹೆಣವು ಹೋಗುವುದಿಲ್ಲ ಎಂದು ಸವದಿ ಹೇಳಿದರು. ಈಗ ಬಿಜೆಪಿಯಿಂದ ಒತ್ತಡ ಬರುತ್ತಿದೆ ಅನ್ನುತ್ತಿದ್ದಾರೆ. ಸವದಿ ಒಬ್ಬ ಉತ್ತಮ ರಾಜಕಾರಣಿ, ಮೇಲಾಗಿ ಆ ಭಾಗದಲ್ಲಿ ಜನರೊಂದಿಗೆ ಉತ್ತಮ ಸಂಬಂಧ ಇಟ್ಟುಕೊಂಡಿದ್ದಾರೆ. ಹಾಗೇನಾದ್ರೂ ಅವರು ಪುನಃ ಬಿಜೆಪಿಗೆ ಸೇರ್ಪಡೆಗೊಂಡರೆ ಅವರ ವ್ಯಕ್ತಿತ್ವಕ್ಕೆ ಹಾನಿ ಉಂಟಾಗುವುದರ ಜೊತೆಗೆ ರಾಜಕೀಯ ಜೀವನವೂ ಅಂತ್ಯವಾಗಲಿದೆ ಎಂದು ಸೂಚಕವಾಗಿ ಕಿವಿಮಾತು ಹೇಳಿದರು.
ಸರಿನೇ ಆಗಿರೋರು ಭೋಜರಾಜ, ನಾನು ಮತ್ತು ಅವರು ಮೂರು ಮಂದಿ ಒಂದೇ ಸಲ ನಾಮಿನೇಟ್ ಆಗಿದ್ದೀವಿ ಸರ್. ಮತ್ತು ಅವರು ಅಲ್ಲಿ ಸೋತಾರಂಥೇಳಿ ಕಾಂಗ್ರೆಸ್ ಪಕ್ಷ ಭಾಳ ಮಾನ ಮರ್ಯಾದೆಯಿಂದ ಅವರಿಗೆ ಗೌರವಯುತವಾಗಿ ಒಬ್ಬ ಮಾ ಮುಖ್ಯಮಂತ್ರಿಗೆ ಯಾವ ಪ್ರಕಾರ ರೆಸ್ಪೆಕ್ಟ್ ಕೊಡಬೇಕು ಆ ಭಾವನೆಯನ್ನು ಮಾಡಿದರು. ಆದರೆ ಅವರು ತಕ್ಷಣ ಬಿ ಜೆ ಪಿ ಸೇರಿದಕ್ಕಾಗಿ ಸ್ವಲ್ಪ ನನಗನ್ಸಿದ ಮಟ್ಟಿಗೆ ಅವ್ರು ಸ್ವಲ್ಪ ಮಾನಸಿಕ ಅಸ್ತವ್ಯಸ್ತ ಆಗಿರೋ ಅಂತ ಅನಿಸ್ತದೆ ಅವರು ನನಗೆ. ಅವರು ತಮ್ಮ ಇದು ಕಳ್ಕೊಂಡ್ರ. ಒಬ್ಬ ಮುಖ್ಯಮಂತ್ರಿಯಿಂದ ಘನತೆ ಗೌರವದಿಂದ ಸ ಇರಬೇಕಾಗಿತ್ತು. ಎಲ್ಲನೂ ಕೊಟ್ಟರು ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲನೂ ಅವ್ರಿಗೆ ಕೊಟ್ಟರು ಕೂಡ ಹೋಗಿ ಭಾಳ ದೊಡ್ಡ ತಪ್ಪು ಮಾಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ಸೀಮಿತ ಕಳ್ಕೊಂಡಿದ್ದಾರೆ, ಅವ್ರು ಮಾನಸಿಕ ಅಸ್ತವ್ಯಸ್ತರ ವ್ಯಸ್ತರಾಗ್ಯಾರ. ಬಹುಶಃ ಇದಾಗ ಇವ್ರು ಹೋಗಿದ ಇವ್ರ ನಡೆಯನ್ನು ನಾನು ಖಂಡಿಸ್ತೀನಿ ಕಡ ಖಂಡಿತವಾಗಿ.
ಮತ್ತು ಬಿ ಜೆ ಪಿಯವ್ರು ಒತ್ತಡ ಹಾಕ್ಯಾರಂತೆ ಬಿ ಜೆ ಪಿಯವ್ರು ಒತ್ತಡ ಹಾಕಿ ಕರ್ಸ್ಕೊಂಡ್ರಂತ.
ನಾ ಅವ್ರದ್ದು ಬಿಸ್ನೆಸ್ ಯಾವುದೇ ಶುರು ಆಗ್ಯದ, ಒತ್ತಡ ಹಾಕಬೇಕು, ಕರ್ಕೋಬೇಕು, ಇಲ್ಲದ್ರೆ ಇ ಡಿ ರೇಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಡಿನೇ ಅವ್ರ ಮನೆ ದೇವರು. ಇ ಡಿ ರೇಡ್ ಮಾಡಿಸೋದು, ಹೆದರಿಕೆ ಹಾಕೋದು ಎಲ್ಲರ ಮೇಲೆ ಮಾಡ್ತಾರೆ ಅವ್ರು. ಯಾರು ಅವ್ರ ಪಕ್ಷದಾಗ ಇಲ್ಲ ಅವ್ರಿಗೆ ಅದೇ ಮಾಡ್ತಾರೆ. ಅದೇ ಮಾದರಿಯಲ್ಲಿ ಅವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ. ಅವರು ಕಡ ಖಂಡಿತವಾಗಿ ಒಂದು ಸಲ ಬಂದಿದ್ದರು ಇರಬೇಕಾಗಿತ್ತು. ಆದ್ರೆ ಆ ಆ
ಲಕ್ಷ್ಮಣ ಸವದಿ ಅವರು ಹೋಗ್ಬೋದಂತ ಲಕ್ಷ್ಮಣ ಸವದಿ ಅವರು ಲಕ್ಷ್ಮಣ ಸವದಿ ಅವರು ಹೋಗ್ಬೋದು ಹೋಗ್ಬೋದಂತ ಮಾತು ಅಲ್ಲಕತ್ತಾರ.
ಲಕ್ಷ್ಮಣ ಸವದಿಯವರು ಸದ್ಯ ನನ್ನ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ನಾ ಯಾವುದೇ ಕಾಲಕ್ಕೆ ಬಿಟ್ಟು ಹೋಗೋದಲ್ಲ ಅಂತ ಹೇಳ್ಯಾರ. ಆದ್ರೆ ಅವಾಗ ಶುರು ಬರೋ ಮುಂದೆ ನಾ ಅಂತೂ ಮುಂದೆ ಪಾರ್ಟಿ ಪಕ್ಷ ಸೇರಲ್ಲ, ನನ್ನ ಹೆಣನೂ ಕೂಡ ಹೋಗಲ್ಲ ಅಂತ ಹೇಳ್ಯಾರ ಅವ್ರು. ಮತ್ತೀಗ ಇನ್ನು ಜೀವಂತ ಯಾರ ಹೋಗ್ಬೇಕಾದ್ರೆ ಮತ್ತು ನೋಡಿರಿ ಯಾವ ಪ್ರಕಾರ ಬರೀತೀರಿ ನೀವೇ. ಜೀವಂತಿದ್ದ ಸಮಯ ನನ್ನ ಹೆಣನೂ ಕೂಡ ಹೋಗಲ್ಲ ಅಂತ ಹೇಳ್ದವ, ಮತ್ತೀಗ ಒತ್ತಡ ಹಾಕ್ತಾ ಇದ್ದಾರೆ ಅಂಥೇಳಿ ಅವರು ಹೇಳ್ತಿದ್ದಾರೆ. ಈ ಮತ್ತು ಅವರು ಮುಂದಿನ ನಿರ್ಧಾರ ಅವ್ರಿಗೆ ಬಿಟ್ಟಿದ್ದು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.